ನಿನ್ನೆ ಆನ್ ಮಾಡಿದೆ, ನಂದೊಂದು ಹಂಡ್ರೆಡ್ ಪರ್ಸೆಂಟ್ ನೆಟ್ ಬೇಕಾದ್ರೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಬ್ರೋ, ಇವಾಗ ಏನ್ ಗೊತ್ತಾ ಬ್ರೋ?
ಹೇಳು ಬ್ರೋ, ನಿನ್ ಕಷ್ಟ ಹೇಳು ಬ್ರೋ, ಏನ್ ಸಮಸ್ಯೆ ಹೇಳು ಬ್ರೋ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಂದು ಒಳ್ಳೆ ಶ್ರೀಮಂತ, ಒಳ್ಳೆ ಕೋಟ್ಯಾಧೀಶರು, ಒಂದು ಒಳ್ಳೆ
ನಾವು ಅನ್ಕೊಂತೀವಿ ಸರ್, ಕೆರಿಯರು, ಸಾಧನೆ, ನೆಂಟರು, ಬ್ಲಡ್, ಇದು ಯಾವುದೂ ಇಲ್ಲ ಸರ್. ನನಗೆ ಗೊತ್ತಿರೋ ಪ್ರಕಾರ ಜಗತ್ತಲ್ಲಿರೋ ಗ್ರೇಟೆಸ್ಟ್ ರಿಲೇಶನ್ಶಿಪ್ ಹೆಸರೇ ಕರೆನ್ಸಿ ಸರ್.
ಹೇಳು ಬ್ರೋ.
ಬ್ರೋ, ಮೊದ್ಲು ನಾವೊಂದು ಹತ್ತು ಆಡ್ ತಗೋಬೇಕು.
ಅದೇ ಬ್ರೋ, ಜೇನುತುಪ್ಪ ಕಲೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹೌದು, ಜೇನುತುಪ್ಪ
ಬ್ರೋ, ಏನು ಗೊತ್ತಾ ಬ್ರೋ, ನನ್ನ ಐಡಿ ಥಿಂಕಾಲಜಿ ಬಂದಿದ್ದು ಅಂದ್ರೆ ನಾನು ಈ ತರ ಮಾಡಿದ್ರೆ ನಾವು ಕ್ಲಿಕ್ ಆಗ್ಬೋದು ಅನ್ನೋ ಒಂದಿದ್ದಷ್ಟೇ. ಒಂದು ತಾಡು
ತಾಡು
ತಗೊಂಡ್ವಾ, ಹತ್ತಾಡು ತಗೊಂಡು
ದುಡ್ಡು
ಅವು ಆರ್ ತಗತೀನಿ.
ಒಂದು ಹತ್ತು ಎಷ್ಟು ಒಂದು ಒಂದು ಏಳು ಸಾವಿರ ಇರ್ತದ.
ಸಾವಿರನೇ ಅನ್ಕೊಳಕ್ಕೆ ಏನಾರು ಅಪ್ಪ ಮನೆ ದುಡ್ಡು.
ಸಾವಿರನೇ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹತ್ತು ಸಾವಿರ ಅಂದ್ರೆ ಒಂದ್ ಲಕ್ಷ ಆಯ್ತು ಬ್ರೋ. ಒಂದ್ ಲಕ್ಷ ಐದು ಶಿಷ್ಯ.
ಒಂದ್ ಲಕ್ಷ ಆಯ್ತು ಶಿಷ್ಯ.
ಒಂದು ಲಕ್ಷ ಅಂದ್ರೆ ಒಂದ್ ಲಕ್ಷ ಬಂಡವಾಳ ಹಾಕಿದ್ವಿ.
ಆನೆ ತಗೊಬರುತ್ತ, ವಾಸನೆ ತಗೋಬೇಕು ಬಿಡಿ.
ನನ್ನ ಮಕ್ಕಳು ನನ್ಗೆ ಇಷ್ಟು ಮಾಡ್ತವ್ರೆ.
ಆಡ ಹತ್ತು ಆರು ತಗೊಂಡು ಬಾಗಿರ್ತಾನ.
ಅಲ್ಲ, ಹೇಳ್ತಿರೋದು ಹೇಳು, ಮದುವೆ ಆಗೋದಾಗಣ.
ಸಬ್ಬಾಸ್ ಬೇಟ.
ಬಿಡುವಾಗ ಇವತ್ತು ಆಗೋಗಿ ಒಂಬತ್ತು ತಿಂಗಳು.
ಮುಂದೆ ಕೇಳು.
ದೇವ್ರು ನಿಂಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಮುಂದೆ ಕೇಳೋ.
ಮೊಟ್ಟೆ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ.
ಹೇಳೋಣ ಇದು.
ಏನ್ ಗೊತ್ತಾ, ನಾವು ಹತ್ತಾಡ್ತೇವಲ್ಲ, ಹತ್ತಾರು ಎರಡೆರಡು ಮರಿ ಹಾಕ್ತೀವಿ ಅನ್ಕೊಳ್ಳಿ. ಅವಕ್ಕೆ ಸೊಪ್ಪು ಗಿಪ್ಪು ಎಲ್ಲ ನಾವು ಶ್ರಮ ಪಟ್ಟು ಕಡಿಬೇಕು, ತಂದು ಹಾಕ್ಬೇಕು. ಜೋಳ ಗಿಡ ಎಲ್ಲ ಕುಯ್ಕೊಂಡ್ ಹಾಕ್ಬೇಕು. ಆರು ತಿಂಗಳು ಕಷ್ಟಪಟ್ಟರೆ ಎರಡು ಮರಿ ಹಾಕ್ತೇವೆ. ಡಬಲ್ ಎರಡೆರಡು ಮರಿ ಹತ್ತಾರು ಎರಡು ಹಾಕ್ತು ಅಂದ್ರೆ ಇಪ್ಪತ್ತಾರು ಆಯ್ತವೆ. ಇಪ್ಪತ್ತರಲ್ಲಿ ಹತ್ತು ಆತ, ಹತ್ತು ಆತ, ಹತ್ತು ಆಡ ಅನ್ಕೊಳ್ಳಿ.
ತೆಗೆದು ಬಿಡ್ತೀನಿ.
ಹ್ಮ್
ಹತ್ತಾರು, ಈಗ ಇಪ್ಪತ್ತಾರು, ಇಪ್ಪತ್ತಾರು ಸೈಡ್ ಇಟ್ಬಿಡಿ. ಹತ್ತು ಹತ್ತು ಇಪ್ಪತ್ತಾರು. ಹಳೆ ಹತ್ತು, ಈಗ ಹತ್ತು ಹೆಣ್ಮರಿ, ಅವು ಸರಿ ಇಪ್ಪತ್ತಾರು. ಇನ್ನು ಹತ್ತು ಆತ ಇರ್ತಾವ.
ಹೆಣ್ಮರಿ ಎತ್ತು, ಗಂಡ್ಮರಿ ಎತ್ತು.
ಅಲ್ಲ, ನನ್ಗೆ ಥಿಂಕಾಲಜಿ ಅಂದ್ರೆ ಒಂದು ಅದೇನಂತಾರ, ದುರಾಲೋಚನೆ, ದುರಾಲೋಚನೆ.
ದುರಾಲೋಚನೆ ಇಲ್ಲ.
ಎಲ್ಲ ಇಂಜಿನ್ ಬ್ಯಾನ್ ಆಗ ಮೊದ್ಲೇ ಚೆಕ್ ಮಾಡು.
ಮುಂದಾಲೋಚನೆ
ಸರಿನಾ?
ಮುಂದಾಲೋಚನೆ
ಇನ್ನು ಹತ್ತು ವಾತ ಬಂದು ಹತ್ತು ವಾರ ಒಂದು ವಾತ ಬಂತು ಅಂದ್ರೆ ಹತ್ತು ಸಾವಿರ ಬಿಡಿಸೋದಕ್ಕೆ
ಹೊಸ ಎತ್ತುಟಿ ಬದುಕಿ
ಎಲ್ಲ ಬದುಕ್ತದೆ ಅದು. ಬದುಕೊಂಡು ಚೆನ್ನಾಗಿ ಸಾಕೊಂಡು ಹತ್ತು ಸಾವಿರ ಸಾಕಿದ್ರೆ ಹತ್ತು ವಾತ ಹತ್ತು ಸಾವಿರ ರೂಪಾಯಿ ಬಂದ್ರೆ ಎಷ್ಟಾಯ್ತು?
ಒಂದ್ ಲಕ್ಷ
ಒಂದ್ ಲಕ್ಷ ಒಂದ್ ಎತ್ತಿಡಿ ಕಡೆಗೆ ಒಂದ್ ಲಕ್ಷ ನಮ್ ಪ್ರಾಫಿಟ್ ಅಲ್ಲೇ ಬಂದ್ಬಿಡ್ತು.
ಸಬ್ಬಾಸ್ ಬೇಟ.
ಇಲ್ಲಿ ಇಪ್ಪತ್ತಾಡವೆ, ಇಪ್ಪತ್ತಾಡಲ್ಲಿ ಎನ್ನಾಡು ಎನ್ನಾಡು ಇಪ್ಪತ್ತಾಡು ಹತ್ತಾಡು ತೆಗ್ದಾಕ್ಬಿಡಿ.
ಹೆಣ್ಣು ಹೆಣ್ಣಾಡು
ಅವು ಇನ್ನೂ ಆಡು ಬೆಳಿಬೇಕಲ್ಲ. ಇನ್ನು ಆರು ತಿಂಗಳು ಇನ್ನೂ ಹತ್ತಾಡು ಇರ್ತಾರೆ, ಅವು ತಿರ್ಗಾ ಎರಡು ಆಗ್ತವೆ. ಅವು ವರ್ಷಕ್ಕೆ ಎರಡು ಮರಿ, ಎರಡು ಮರಿ ಹಾಕೋದು. ಇನ್ನು ಆರು ತಿಂಗಳು ತಿರ್ಗಾ ಒಂದು ಇನ್ನೊಂದಪ್ಪ ಮರಿ ಹಾಕ್ತವೆ, ತಿರ್ಗಾ ಎರಡು ಹಾಕ್ತವೆ ಮರಿನ.
ಇಪ್ಪತ್ತಾರು
ತಿರ್ಗಾ ಅಲ್ಲಿ ಹತ್ತು ಹೆಣ್ಮರಿ ಇರ್ಲಿಕ್ರಿ, ಹೆಣ್ಮರಿ ಹಾಕಿ ಹಾಕ್ತವೆ ಅವು.
ತಂದೆ ಮುಂದಾಲೋಚನೆ
ಅಂದ್ರೆ ಅದು ದೂರಾಲೋಚನೆ, ಮುಂದಾಲೋಚನೆ.
ಮುಂದಾಲೋಚನೆ ದೂರ ಆಗೋದು.
ಮುಂದಾಲೋಚನೆ
ಹತ್ತು ತೆಗೆದ್ರೆ
ಓ ನೀನ್ ಈಗ
ಕರೆಕ್ಟಾಗಿ ಹೇಳ್ತಾನೆ. ಆರು ತಿಂಗಳು ದೂರಾಲೋಚನೆ ಇದು.
ದೂರಾಲೋಚನೆ ಹತ್ತು
ಆತರ
ಅವ್ನ್ ಹೇಳ್ತಿರೋದು ಆ ಮುಂದೆ ದೂರಾಲೋಚನೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಮಾತಾಡಿದೀನಿ
ತೆಗೆದ್ರೆ ಈ ಕಡೆ ಎಣ್ಣಾಡುಗಳು ಮೂವತ್ತಾರು, ಸರಿನಾ? ತಿರ್ಗಾ ಹತ್ತು ವಾತ ಅದು ಹತ್ತು ವಾತ ಹತ್ತು ಸಾವಿರ, ಒಂದ್ ಲಕ್ಷ, ಎರಡ್ ಲಕ್ಷ ಪ್ರಾಫಿಟ್ ಒಂದ್ ವರ್ಷಕ್ಕೆ, ಸರಿನಾ?
ಮೊದ್ಲು ಹೆಂಗ ನನ್ನ ಮಕ್ಕಳಿಗೆ ಹೇಳತ್ತೇನು
ಎರಡ್ ಲಕ್ಷ ಸೈಡ್ ಹಿಡಿಯೋದು, ಒಂದ್ ಲಕ್ಷ ಪ್ರಾಫಿಟ್ ಬಂದ್ರೆ ಎರಡ್ ಲಕ್ಷ ಅದು, ಸರಿನಾ? ಮೂವತ್ತಾರು, ಮೂವತ್ತಾರಲ್ಲಿ ಹತ್ತಾರು ಬಿಟ್ಟಾಕ್ಬಿಡವು ಈ ಮರಿಗಳು. ಇನ್ನು ಇಪ್ಪತ್ತಾರು ಆಲೆ ಬೆಳೆದವೆ, ನಾಲ್ಕು ತಿಂಗಳು ಮರಿ ಆಗ್ತವೆ ಅವು.
ಹ್ಮ್
ಎರಡು ಆಗ್ತು ಇಪ್ಪತ್ತಾರು, ಸರಿನಾ? ಇಪ್ಪತ್ತಾರು ಎರಡು ಆಗ್ತು ಅಂದ್ರೆ ಎಷ್ಟಾರು?
ಇಪ್ಪತ್ತು ಎಂಟು
ನಲ್ವತ್ತು
ನಲವತ್ತಾರು.
ನಲವತ್ತಾರು.
ನಲವತ್ತರ ಹತ್ತು ತೆಗೆದಾಕ್ಬಿಡಿ, ಸತ್ತವ ಅನ್ಕೊಬಿಡಿ. ಯಾಕಂದ್ರೆ ಒಂದೊಂದು ಒಂದೊಂದು ಆಗ್ತದೆ, ಒಂದೊಂದು ಆಗ್ತದೆ ಅಂತ ತೆಗೆದಾಕ್ಬಿಡಿ.
ಕಿರ್ಬ ನಮ್ಮೂರ್ ಕಿರ್ಬಕ್ಕೊಂದು
ಕಿರ್ಬಾ ಅದೇ ಎಲ್ಲ ಸೇರೋದು ಒಂದು
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹತ್ತು ನಲವತ್ತರ ಹತ್ತು ತೆಗೆದಾಕ್ಬಿಡಿ, ಮೂವತ್ತಾರು.
ಹ್ಮ್
ಮೂವತ್ತರಲ್ಲಿ ಹದಿನೈದು ಹೆಣ್ಮರಿ ಬ್ಯಾಡ, ಹತ್ತು ಹೆಣ್ಮರಿ ಸಾಕು, ನೀನು ಇಪ್ಪತ್ತು ವಾತ ಅನ್ಕೋ, ಹತ್ತು ಹೆಣ್ಮರಿ.
ಹ್ಮ್ ಹ್ಮ್
ಮಾಮೂಲಿ ಅಲ್ಲ
ಅರಣ್ಯ ಇಲಾಖೆಗೆ ಕೃಷಿ ಇಲಾಖೆಗೆ ಮಾಹಿತಿ ಕೊಡ್ತಾರೆ.
ಮಾಮೂಲಿ ಇರ್ತಾರಲ್ಲ, ಅವ್ರ ಚೆಕ್ ಮಾಡುತ್ತೆ.
ಅಲ್ಲ
ಪಶು ಇಲಾಖೆ ಪಶು ಇಲಾಖೆಗೆ ಬ್ರೋ.
ಅಲ್ಲ ಆಲೋಚನೆ ಕಣ ಅದು.
ಅಲ್ಲ ಚೆಕ್ ಮಾಡ್ಸಕ್ಕಿಲ್ಲ. ಅದೇ ಪಶು ಇಲಾಖೆ ಚೆಕ್ ಮಾಡೋದು ಯಾವ್ಯಾವ ಮನುಷ್ಯರಿಗೆ ಮನುಷ್ಯರಿಗೆ
ನಿಮ್ದೆಲ್ಲ ಇವೆಲ್ಲ ಮಾಹಿತಿ ಕೊಟ್ಟು ಬಿಟ್ರೆ ಇಲ್ಲಿ ಪಶು ಇಲಾಖೆನೆ ಕರಿತಾರೆ ಕರಿತಾರೆ
ಅಭಿ ಮಜಾ ಆएगा ना भिड़ो.
ಹಂಗಲ್ಲ, ಏ ಹಂಗಲ್ಲ ಲೇ ಗುರು, ಹಂಗಲ್ಲ ಗುರು, ಬರ್ತಾನೆ ಯಾರ ಹೆಣ್ಣು ಮುಂದ್ಬೋಣ.
ಮಟನ್ ರೇಟ್ ಆರ್ನೂರು ಏಳ್ನೂರು ರೂಪಾಯಿ ಆಗಿದೆ.
ಆ ಏನು ಗೊತ್ತದು, ಕುರಿ ಇರ್ತದಲ್ಲ, ಆಡು ತಲೆ ಹೆಂಗ್ ಬರ್ದಾಡ್ತದೆ, ತಲೆ ಹೆಂಗ್ ಆಡ್ತದೆ, ಅದರ ಗೊತ್ತಾಗೋದು ಗಂಟ ಇನ್ನೊಂದು.
ಬಂದ ಕಡೆಗೆ ಹೊಡಿತಾ ಇದೆ ಅಂದ್ರೆ ಎಣ್ಣೆ.
ಹೆಂಗೆ ಹೇಳು ಒಂದ್ಸಲ.
ನರಕದಂತಹ ನರಕಕ್ಕಿಂತ ಇನ್ನೇನಾದ್ರೂ ಅಕಸ್ಮಾತ್ ಏನಾದ್ರು ಬಂದ್ರೆ ಇವನು ಯಾರು ಆ ಯಮ ಏನಾದ್ರು ಬಂದು ನೋಡ್ಬಿಟ್ರೆ ನನ್ನ ಮಗ ನನಗಿಂತ ಚೆನ್ನಾಗಿ ಮಾಡ್ಬಿಟ್ಟವನಲ್ಲ ಇದನ್ನ ಅನ್ಕೊಂಡು ವಾಪಸ್ ಹೊಟ್ಟೋಗ್ಬಿಡ್ತಾನೆ ಅಂತ.
ಎಲ್ಲ ಈಗ ದೂರ ಆಲೋಚನೆ ಬಿಡಿ, ನಾನು ಪ್ರಾಫಿಟ್ ಹೇಳ್ತಾರೆ ಅಷ್ಟೇ ನಿಮ್ಗೆ.
ಇದೆಲ್ಲ ಮುಂದೆ ಆಲೋಚನೆ.
ಈ ತರ ಥಿಂಕ್ ಮಾಡಿದ್ರೆ ಈ ತರ ಮಾಡ್ಬೋದು ಅಂತ. ಈಗ ಹದಿನೈದು ಹತ್ತು ಹೆಣ್ಮರಿ ತೆಗ್ದಾಕು ಎಷ್ಟಾಯ್ತು? ಮೂವತ್ತು ನಲ್ವತ್ತಾರು ಹೆಣ್ಮರಿಗಳು.
ಹ್ಮ್
ಇನ್ನ ಹತ್ತು ಇನ್ನು ಇಪ್ಪತ್ತೈದು ಇರ್ತಾವಲ್ಲ ಗಂಡ್ಮರಿ ಮಾರಾಕು ಎಷ್ಟಾಯ್ತು? ಎರಡು ಲಕ್ಷ, ಹತ್ತು ಸಾವಿರ, ನಾಲ್ಕು ಲಕ್ಷ ಸೈಡ್.
ಹ್ಮ್ ನಾಲ್ಕು
ಒಂದೂವರೆ ವರ್ಷಕ್ಕೆ ನಾಲ್ಕು ಲಕ್ಷ ಆಯ್ತು.
ನಾನು ಎತ್ಕೊಂಡ್ಬಿಡಕ್ಕಲ್ಲ, ಹಿಂಗ್ ಮಾಡ್ತೀರಿ.
ಒಂದೂವರೆ ವರ್ಷಕ್ಕೆ ನಾಲ್ಕು ಲಕ್ಷ ಆಯ್ತು, ಸರಿಯಾ? ಇಷ್ಟು ಮೂವತ್ತಾಡವೆ ಈಗ.
ಮೂವತ್ತು. ಹ್ಮ್
ಮೂವತ್ತಾಡಲ್ಲಿ ಸಾರಿ ನಲ್ವತ್ತಾಡವೆ, ನಲ್ವತ್ತಾಡಲ್ಲಿ ಹತ್ತಾಡಿ ಮರಿಗಳು ತೆಗೆದಾಕಿ ಮೂವತ್ತಾರು ಮರಿ ಹಾಕ್ತೀನಿ ಆರು ತಿಂಗಳಿಗೆ.
ಹ್ಮ್ ನಲ್ವತ್ತು. ಹ್ಮ್
ಹ್ಮ್
ಇಂಟು ಅರವತ್ತು, ಅರವತ್ತರಲ್ಲಿ ಮೂವತ್ತೆಂಟು ಮರಿ
ಅರವತ್ತು.
ಹ್ಮ್
ಸೈಡ್ ಮರಿ, ಮೂವತ್ತೆಂಟು ಮರಿ, ಇನ್ನ ಮೂವತ್ತು ಗಂಡು ಮರಿ ವಾತಗಳು.
ಹ್ಮ್ ಹ್ಮ್
ಒಂದೊಂದು ಲಕ್ಷ ಅಂದ್ರೆ ಮೂರು ಲಕ್ಷ ಆಯ್ತು, ಸರಿನಾ?
ಹ್ಮ್
ಎರಡು ವರ್ಷಕ್ಕೆ ಅದೊಂದು ಎರಡು ಲಕ್ಷ, ಇದೊಂದು ಮೂರು ಲಕ್ಷ, ಎಷ್ಟಾಯ್ತು?
ಐದು ಲಕ್ಷ ಆಯ್ತು.
ಅಲ್ಲ ಮೂರು ಲಕ್ಷ ಮೂರು ಲಕ್ಷ ಆರು ಲಕ್ಷ ಆಯ್ತು.
ಆರು ಲಕ್ಷ ಆಯ್ತು.
ಈ ಕಡೆ ಹೆಣ್ಣು ಮರಿ ಇನ್ನು ಎಷ್ಟವೇ? ಎಪ್ಪತ್ತೆಂಟು ಮರಿ ಅವೆ, ಎಪ್ಪತ್ತೆಂಟು ಮರಿ ಅವೆ.
ತೊಂಬತ್ತಾರು.
ಎಪ್ಪತ್ತು.
ಎಪ್ಪತ್ತೆಂಟು ಮರಿಲಿ ಹತ್ತೆರಡು ಹೆಣ್ಣು ಮರಿ ಸತ್ತೋಗ ಅನ್ಕೊಬಿಡಿ.
ಅರವತ್ತು.
ಅರವತ್ತೆಂಟು ಮರಿ ಅವೆ. ಅರವತ್ತೆಂಟು ಮರಿಲಿ ಈಗಾಗಲೇ ಎರಡು ವರ್ಷ ಆಗ್ಬಿಡೈತೆ, ಆಗ್ಲೇ ಎರಡು ವರ್ಷ ಆಗ್ಬಿಡೈತೆ.
ಮಾರ್ಲಾಮಿ ಒಂದ್ ಪೂರ.
ಎರಡು ವರ್ಷ ಹಿಂದೆ ತಗೊಂಡಿದ್ರು ಹಳೆವು ಅವ ಅಣ್ಣ, ಎರಡು ವರ್ಷ ಹಿಂದೆ ತಗೊಂಡಿದ್ರು ಹಳೆವು ಹತ್ತು ಮಾರಕ್ಕೆ ಐದೈದು ಸಾವಿರಕ್ಕೆ ಐವತ್ತು ಸಾವಿರ ಆಯ್ತು.
ಹ್ಮ್ ಎರಡು ವರ್ಷಕ್ಕೆ ಒಂದು ಹಬ್ಬ ಮಾಡಿಕೊ ನೀನು. ಯುಗಾದಿಗೆ ಮಾರಲೇಬೇಕು ಉಪವಾಸಕ್ಕೂ ನನ್ ಕಳಿಲ್ಲ.
ಐದೈದು ಸಾವಿರ ಆಯ್ತು, ಐದೈದು ಸಾವಿರ ಆಯ್ತಾ? ಐದೈದು ಸಾವಿರದಲ್ಲಿ ಎಷ್ಟಾಯ್ತು? ಆರು ಆರೂವರೆ ಆಯ್ತು. ಇಲ್ಲಿ ಆರೂವರೆ ಸಾವಿರ ಆಯ್ತು. ಇನ್ನು ಐವತ್ತು ಮರಿ ಉಳ್ಕೊಂಡವೆ, ಐವತ್ತು ಎಂಟು ಆರೂವರೆ ಲಕ್ಷ ಅಲ್ಲಿ ಉಳ್ಕೊಂಡೈತೆ.
ಆರೂವರೆ ಲಕ್ಷ ಆಯ್ತು.
ಇನ್ನು ಐವತ್ತೆಂಟು ಮರಿ, ಎರಡು ವರ್ಷಕ್ಕೆ ಐವತ್ತೆಂಟು ಮರಿ ಐತೆ. ಆರು ವರ್ಷ ಲಕ್ಷ ಕ್ಯಾಶ್ ಐತೆ ಬರೀ ಎರಡೇ ವರ್ಷಕ್ಕೆ.
ಶಬ್ಬಾಸ್ ಬೇಟ.
ಬಂಡವಾಳ ನಮ್ದೆಷ್ಟು?
ಬಂಡವಾಳ ಹೆಂಗೆ? ಒಂದೇ ಲಕ್ಷ ನಮ್ದು ಬಂಡವಾಳ, ನಮ್ದು ಶ್ರಮನೇ ಬಂಡವಾಳ.
ಒಂದು ಲಕ್ಷ ಬಂಡವಾಳ.
ಸೊಪ್ಪು ಕಡೆ ಶ್ರಮ, ನಮ್ದು ಒಳ್ಳೆ
ಹ್ಮ್
ಒಂದ್ ಒಂದ್ ಐನೂರು ರೂಪಾಯಿಗೆ ಸತ್ತರು ಒಳ್ಳೆ ಮರಿ ಐದ್ ಕಡೆಗೆ ಸೊಪ್ಪು ಕಡೆಗೆ.
ಜಮೀನ್ ಐತಲ್ಲ ಕಡ್ಡಿ ಇದು ಮಾಡ್ಕೊಬಿಡೋದು ಆಯ್ತು. ಈಗ ಆರೂವರೆ ಲಕ್ಷ ಐತಲ್ವಾ, ದುಡ್ಡು ಪ್ರಾಫಿಟ್ ಮಾಡಿದೀವಿ. ಸೋಂಬೇರಿತನ ಯಾಕೆ? ಇದು ಶ್ರಮ ಪಡೋದಕ್ಕೆ ಜಾಸ್ತಿ. ಐವತ್ತು ಸಾವಿರಕ್ಕೆ ಮಿಷಿನ್ ತಂದ್ಬಿಡೋದ, ಜೋಳ ಕಟ್ ಮಾಡೋದ
ಜೋಳ
ಜೋಳ ಕಟ್ ಮಾಡ್ದಲ್ಲ ಜೋಳ.
ಅಂದ್ರೆ ಕಡ್ಡಿ ಕಡ್ಡಿ ಕಟ್ ಮಾಡೋದು ಒಂದು ಮಿಷಿನ್ ಐವತ್ತು ಸಾವಿರ
ಆ ಜ್ವಾಳ ಇಲ್ತದು ಅಂತ. ಜೋಳ ಬ್ರೋ ಬೆಳೆದಿರೋದು ತರೋದು.
ಬೆಳೆದಿರ್ತೀವಲ್ಲ, ಆಮೇಲೆ ತಂದ್ಕೊಡ್ತಾರಲ್ಲ ಹೇಳ್ತೀವಲ್ಲ ಏನ?
ಅದು ಕೆಜಿಗೆ ಆರು ರೂಪಾಯಿಗಲ್ಲ, ಕೆಜಿಗೆ ಆರು ರೂಪಾಯಿ.
ಹ್ಮ್ ಅಲ್ಲ ಗುರು,
ಹ್ಮ್,
ಹ್ಞೂ, ಇನ್ನೇನು ಟನ್ನಿಗೆ ಆರು ಸಾವಿರ
ಎಲ್ಲ ಮೇಯ್ತಿದಲ್ಲ ನೀನು ವಾತ್ಕೋಳ್ ಡೆವಲಪ್ ಮಾಡಕ್ಕೆ ಅಂತಂತೀಯ ಗುರು?
ಇಲ್ಲ ನಾವು ಜಮೀನಲ್ಲಿ ಬೆಳ್ಕೋಬೇಕಲ್ಲ ನಾವು.
ಜಮೀನು.
ವಾತ್ಕೋಳ್ ಡೆವಲಪ್ ಮಾಡಿ ಮಾರಕ್ಕೆ ಅಂತಂತೀಯ ನೀನು?
ವಾದ್ಕೊಂಡು ಜೋಳ
ಬರೀ ಜೋಳ ಕೊಟ್ರೆ ಡೆವಲಪ್ ಆಗುತ್ತಾ?
ಈಗ ಆರು ಲಕ್ಷ ಐತರ, ಒಂದ್ ಲಕ್ಷ ವಾದ ಡೆವಲಪ್ಮೆಂಟ್ ಇಂಡಿ ಪೀಡಿ ತೆಗೆದಾಕ್ಬಿಡಿ, ಐದು ಲಕ್ಷ ಉಳ್ಕೋತೆ.
ಅವೊಂದು ಐದು.
ಇನ್ನು ಐದು ಲಕ್ಷ ಉಳ್ಕೋತೆ ಎರಡು ವರ್ಷಕ್ಕೆ.
ಅಲ್ಲ, ನೀನ್ ಮೊದ್ಲು ವಾತ್ಕೋಳ್ ಡೆವಲಪ್ ಮಾಡಕ್ಕೆ ಕೆಲಸ ಮಾಡಿರ್ತೀವಿ
ಇಲ್ಲ ಇಲ್ಲ ತೆಗ್ದಾಕ್ಬಿಡಿ. ಈಗ ಆರು ಲಕ್ಷ ಪ್ರಾಫಿಟ್ ಏನ್ ಕೂಡ ಯಾಕಂದ್ರೆ ಹೊಸ ಸಾಕಿರ್ತೀವಿ ಜೊತೆ ಮೂರ ಹಾಲ್ ಕರೆ ಹಸು ಹಾಲು ಕರೆ ಹಾಕತ್ತಲ್ವ, ಅದು ಹಾಲಿನ ದುಡ್ಡಲ್ಲಿ ಅಲ್ಲೇ ಇಲ್ಲಿ ಇಲ್ಲಿ ಮೇಂಟೈನ್ ಮಾಡ್ಕೋಬೇಕು.
ಅಲ್ಲ ಗುರು, ಇಲ್ಲ ಗುರು,
ಹ್ಮ್
ನೀನ್ ಹೇಳ್ತಾರ ನೋಡ್ರಿ, ನಂಗೆ ಭಯ.
ಅದೇ ಅಪ್ಪ, ಇಷ್ಟು ಸುಲಭ ದುಡ್ಡು ಬರೋದು
ಅದು ಬ್ರೋ ಶ್ರಮ ಪಟ್ರೆ ಎಲ್ಲ ಆರಾಮಾಗಿ ಮಾಡ್ಬೋದು.
ಅಲ್ಲ, ಈಸಿ.
ನಿಮ್ಗೇನ್ರಿ?
ಏನ್ ಬಿಡಪ್ಪ, ನಿಂದೇನಪ್ಪ ಬಿಸ್ನೆಸ್ ನಿಂದು ಗುರು?
ನಮ್ದೇನಿಲ್ಲ ಕಣ.
ಒಂದ್ ವರ್ಷಕ್ಕೆ ಮೂರು ಲಕ್ಷ ಆದಾಯ,
ಎರಡು ಲಕ್ಷ ಐದು ಲಕ್ಷ
ಎರಡ್ ಲಕ್ಷ
ಎರಡು ಲಕ್ಷ ಐದು ಲಕ್ಷ.
ಐದು ಐದು ಆರು ಲಕ್ಷ ಆದ್ರೆ ಅದು ಇದು ಐದು ಲಕ್ಷ ಅನ್ಕೊಳ್ಳಿ. ಯಾಕಂದ್ರೆ ಒಂದು ಸತ್ತೋದು ಒಂದ್ ಐದು ರೋಗ ಬಂತು.
ಹ್ಮ್
ನಂದೇನ್ ಗೊತ್ತಪ್ಪ ಬಿಸ್ನೆಸ್, ನಿನ್ ಮೇಕೆಗೆ ನಾನು ಜೋಳ ಕೊಡ್ತೀನಿ ಕೆಜಿ ಆರು ರೂಪಾಯಿ.
ಜೋಳ ಬಂದು ಆರು ರೂಪಾಯಿ.
ಅರ್ಧ ಎಕರೆ ಜೋಳ ಹಾಕೊಂಡು ನಿಮ್ಗೂ ಅರ್ಧ ಲಕ್ಷ.
ಅಲ್ಲ, ನಾನ್ ತಗೊಳಲ್ಲ ಬ್ರೋ, ಕೊಂಡ್ಕೊಳ್ಳಲ್ಲ ನಾನು. ನಮ್ಮ ಜಮೀನಲ್ಲಿ ಬೆಳ್ಕೊಂಡು ಮಾಡೋದು.
ಏನ್ ಎಲ್ಲ ಟೈಮ್ ಕೊಂಡು ಬೆಳೆದ್ಬಿಟ್ಟಿಯ ನೀನು?
ನಾವು ಸೊಪ್ಪು ಕಣ, ಆಡಿಗೆ ಮೇನು ಜೋಳ ಹಾಕ್ಬೇಕು, ಸೊಪ್ಪು ಹಾಕ್ಬೇಕು ಮೇನು.
ಗುರು, ಐವತ್ತು ಕುರಿ ನೂರು ಕುರಿ ಮೇಂಟೈನ್ ಮಾಡಕ್ಕೆ ಎಷ್ಟು ಸೊಪ್ಪು ತರಬೇಕು? ಅದು ಇಬ್ಬರು ಬೇಕಾಯ್ತು
ಬ್ರೋ, ಅವಕ್ಕೆ ಈಗಿನ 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 ಆಡುಗಳಿಗೆ ಸೊಪ್ಪನೆ ಹಾಕ್ಬೇಕು ಅಂತಿಲ್ಲ.
ಫಾರೆಸ್ಟ್.
ಇದು ಇಲಾಖೆ ಕಡಿ ಗೊತ್ತವಲ್ಲ, ಅವನು ಸಣ್ಣದಾಗ ಹೊಡೆದು ಹಾಕ್ಬಿಟ್ಟು ಅವನು ತಿಂತವೆ ಅವು. ಅವಕ್ಕೇನು ಗೊತ್ತಾ, ಮೇನ್ ನೀರ್ ಕುಡಿಸ್ಬೇಕು, ಮೇನ್ ಒಂಚೂರು ತಿಡು ತಿಂಡಿ ತೀಡು ಗೀಡು.
ಒಬ್ರು ಇಬ್ರು ಇರ್ಲೇಬೇಕು ತನಕ್ಕೆ ಮೇಂಟೈನ್ಗೆ.
ಬ್ರೋ, ಇವಾಗ ಕೂಡ ಇವ್ ಹಾಕ್ಬಿಟ್ಟು ಹೋದ್ರೆ ಇದು- ಇದ ಮೇವ ಬುಟ್ಟ ಹಾಕ್ತು ಅಷ್ಟೇ. ಅಲ್ಲಿ ಮೇಯ್ತವೆ, ಅದ್ರ ಪಾಡು ಸಂಜೆ ಬಂದು ನೀರ್ ಕುಡ್ಸು, ಇದ್ ಮಾಡ್ಸು ಅಷ್ಟೇ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅಂದ್ರೆ ಉರುಳ್ ನೀವು ಆಡ್ ಹೆಂಗ್ ಡೆವಲಪ್ ಆಗಿ ನೀವು ಹೊತ್ತ ಸಾವಿರಕ್ಕೆ ಹೆಂಗ್ ಮಾಡ್ತೀರಾ?
ಎಷ್ಟು ಹೆಂಗ್ ಮಾಡ್ತೀರಾ?
ವಾತ್ಗಳು ಹೆಂಗ್ ಡೆವಲಪ್ ಮಾಡ್ತೀರಿ?
ಬ್ರೋ, ನಾವು ನ್ಯಾಚುರಲ್ ಯಾವ ತರ ಅಂತ ಹೇಳಿದ್ರೆ ಅದನ್ನ ಫುಲ್ ಒಂದಪ್ಪ ಮೇವ್ ಹಾಕ್ತು ಅಂದ್ರೆ ಸಂಜೆ ಗಂಟೆ ಆಗ್ಬೇಕು, ಆ ತರ ಉದ್ದಪ್ಪ ಕತ್ತರಿಸಿ ಹಾಕ್ಬೇಕು.
ಯಾರು
ಅಂದ್ರೆ ಇದ್ರ ತರ ಮಾಡ್ಬಿಟ್ಟು ಗುಡಿ ತರ ಅಂತ ಅದೇನೋ ಅಂತಾರೆ ಏನೋ ತಗೊಳ್ತಾವೆ.
ಗುಡಿ ಅಲ್ಲ.
ಆಯ್ತು, ಬ್ಯಾಡ ಬಿದ್ದಿದ್ರೆ ಅದು ತಂದ್ಬಿಟ್ಟು ಸೀಳ್ ಬಿಟ್ಟಿ ಅದಕ್ಕೆ ಒಂದ್ ನಾಲ್ಕು ಫಾರೆಸ್ಟ್ ಒಂದ್ ತಡೆ ಗೂಟ ಹೊಡೆದ್ಬಿಟ್ಟು ಹಿಂಗ್ ಹಿಂಗ್ ಕಡ್ಕೊ ಹೋಗಿ ಅಷ್ಟೇ ಅಲ್ಲಿ ಇಲ್ಲಿಗೆ.
ಫಾರೆಸ್ಟ್ ಕೂದಾಕ್ಬಿಡೋರು ಈಗ.
ಅಯ್ಯೋ, ನಮ್ಮೂರಲ್ಲಿ ನಮ್ಮ ಫಾರೆಸ್ಟ್ ಏನ್ ಬರುವ
ಓ
ಟೆಕ್ನಾಲಜಿ ನಮಗೆ ಮಾಡ್ಬೇಕು ಅಂದ್ರೆ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ನು ಆಗ್ಬೇಕು, ರೈತರು ಆಗ್ಬೇಕು ಬ್ರೋ.
ನಿಮ್ ಮನೆ
ಆದ್ರೆ ಬ್ರೋ, ಕಾಡ್ ನಾಶ ಮಾಡೋದು ತಪ್ಪಲ್ವಾ?
ಏನು ನಾಲ್ಕು ಇಂಜೆಕ್ಷನ್ ಹಾಕೋದು?
ಕಾಡು ಕಾಡು ಬಿಡ ಕಾಡು ಉಳಿಸಿ ನಾಡು ಬೆಳೆಸಿ ಅಂತಿಲ್ವಾ?
ಸಸಿ.
ನಿಂಗೆ ಹೇಳಿದ್ರೆ ಏನ್ ಮಾಡೋದು?
ನಾಲ್ಕು ಮರಕ್ಕೆ ಅದು ಫಾರೆಸ್ಟ್ ಮರ ಕುಯ್ದಾಕ್ಬೇಕು, ನೀರ್ ಬರಲ್ಲ ಅಲ್ಲಿ, ಬೋರ್ಗಳು ಶೆಲೆಗಳು ಹೇಳ್ತದೆ, ಶೆಲೆಗಳು ಹೇಳ್ತದೆ ಅಂತ.
ಓ, ಅಂತ ಮರ ಅಂತ ಮರ ಅಂತ ಮರ ಹೇಳ್ತಿದ್ದೀರಿ ನೀವು.
ಫಾರೆಸ್ಟ್.
ಆರದಿಬ್ರು ಈಗ ಹೆಂಗ ನನ್ನ ಐಡಿಯಾಲಜಿ ಇದು ಕಾರ್ಯರೂಪಕ್ಕೆ ತರ್ಬೇಕು.
ಚೆನ್ನಾಗೈತೆ ಬ್ರೋ.
ಯಾಕಂದ್ರೆ ನಾನು ಎರಡ್ ಸಾವಿರದ ಇಪ್ಪತ್ತರಲ್ಲೇ ಅನ್ಕೊಂಡಿದ್ದೆ.
ನೀನೀಗ
ಈಗ ಬ್ರೋ, ಅಕೌಂಟ್ ಎಷ್ಟಿದೆ?
ಅಕೌಂಟ್ ಈಗ ಅಕೌಂಟ್ ಅಲ್ಲಿ ಸದ್ಯದ ಪರಿಸ್ಥಿತಿ
ಕಾರ್ಯರೂಪಕ್ಕೆ ತರೋಕೆ ಓ ಆ ಅಕೌಂಟಲ್ಲಿ ಆರು ಲಕ್ಷ ತರಕ್ಕೆ ಐಡಿಯಾ ಮಾಡ್ತಾರದು.
ಈಗ ನೀನ್ ಹೇಳ್ತೀಯ ಬ್ರೋ, ಬಂಡವಾಳ ಮಾತ್ರ ಇಲ್ಲ, ಒಂದ್ ಲಕ್ಷ ಸಾಲ ಮಾಡ್ಬೇಕು.
ಹ್ಮ್
ಮಿನಿಮಮ್ ಐದು ಪರ್ಸೆಂಟ್ ಐದು ಪರ್ಸೆಂಟ್ ಸಾಲ ಮಾಡ್ತೀಯ.
ಅವ್ನು ಬಡ್ಡಿ ಕೊಡ್ದಾನೆ ಕೊಟ್ಬಿಡಣ, ಬಡ್ಡಿ ಇಲ್ದೇನೆ ಕೊಟ್ಬಿಡಣ.
ಹಾ, ಈಗ ಇದ್ರೆ ನಾವು ಮಾಡ್ಬೇಕು.
ಈಗ ಇವತ್ತಿಂದಲೇ ಸ್ಟಾರ್ಟ್ ಮಾಡು ಲೋ, ಈಗ
ಮೈಕ್ರೋ ಫೈನಾನ್ಸ್ ಅಲ್ಲ
ಮೈಕ್ರೋ ಫೈನಾನ್ಸ್ ತಗೊಳ್ಳೋಣ.
ಈಗ ಇವತ್ತಿಂದಲೇ ನಾವು ಶುರು ಮಾಡ್ಬೇಕು. ಇವತ್ತಿಂದನೇ ಅಂದ್ರೆ ಇವತ್ತಿಂದನೇ ಐದು ತಿಂಗಳಷ್ಟೊಳಗೆ ನಾನು ಒಂದ್ ಲಕ್ಷ ದುಡ್ಡ ಸಂಪಾದನೆ ಮಾಡಿ ಹತ್ತು ಕುರಿ ಆಡ್ ತಗೋತೀನಿ ಅಂತ ಪಣ ಕೊಟ್ಟು ಸಂಪಾದನೆ ಮಾಡ್ತಾರೆ. ಯಾಕಾಗಲ್ಲ ಬ್ರೋ?
ಪಣ ಅಲ್ಲ ಅದು ಪಣ.
ಹೆಂಗ್ ಅದ್ ಹೆಂಗೆ ಬ್ರೋ ಮಾಡೋದು?
ಏನ್ ಮೂಟೆ ಹೊರೋದಾಗಲಿ, ಸಂತೆಲಿ ಹೋಗಿ ಎಳ್ನೀರ್ ಹೊರೋದಾಗಲಿ, ಅಂದ್ರೆ ಎಳ್ನೀರ್ ಕಾನ್ಸೆಪ್ಟ್ ಕೂಡ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಂದಿತ್ತು ನಮಗೆ.
ಒಂದಿತ್ತು ಅದನ್ನ ಊರೆಲ್ಲ
ಎರಡ್ ಸಾವಿರದ ಇಪ್ಪತ್ತೈದು ಆದ್ರೂ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ರಿ.
ಮಾಡೋದು, ನೀವು ಮಾಡಿಲ್ಲ.
ಅದ ನಾವು ಕಾರ್ಯರೂಪಕ್ಕೆ ತಂದಿಲ್ಲ ಅದ. ಯಾಕೆ?
ಯಾಕೆ?
ದೂರಾಲೋಚನೆ. ಆ ರಪ್ಪನ್ ಚಡಿ ದೂರಾಲೋಚನೆ.
ಕಾರ್ಯರೂಪಕ್ಕೆ ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಾರ್ಯರೂಪಕ್ಕೆ ತಂದಿದ್ರೆ ಇಷ್ಟೊತ್ತು ಕಾಯ ನಾವು ಒಂದ್ ಎರಡು ಲೈಲ್ಯಾಂಡು, ಒಂದು ಡೂಪ್ಲೆಕ್ಸ್ ಮನೆ ನಾವು ಒಂದು ಕೊಡ್ಕೊಂಡು ಆರಾಮಾಗಿರ್ಬೋದು.
ಹ್ಮ್
ಒಂದ್ ಕಾರು,
ಕಾರು.
ಕಾರು ಎಲ್ಲ ಮಾಡ್ಬೇಕು.
ಕೈಗೊಬ್ಬ ಕಾಲ್ಗೊಬ್ಬ ಆಳು.
ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ಹತ್ತು ಹದಿನೈದು ಸಾವಿರ ರೂಪಾಯಿ ಆಟ ಕೊಡ್ಕೊಂಡು ತಿಂಗಳ ಕೆಲಸಕ್ಕೆ ಹೋಗ್ತಿದ್ವಿ ಬೇರೆ ಹತ್ರ.
ಟೈಮ್ ವೇಸ್ಟ್ ಮಾಡ್ತಿದ್ವಿ.
ಅದನ್ನ ನಾವು ಮೊದಲು ಸ್ಟಾಪ್ ಮಾಡ್ಬೇಕು.
ಹೌದು.
ಬಿಸ್ನೆಸ್ ಮಾಡಬೇಕು.
ವರುಣ್ ಅವರ
ಏನಲ್ಲ ಅಲ್ಲಿ.
ಮಾರ್ಬೇಡಕ್ಕಲ್ಲ, ನೀನೇ ಒಂದು ಮಟನ್ ಸ್ಟಾಲ್ ಮಾಡ್ಕೊಂಡ್ಬಿಟ್ಟಿದೆ. ಅಲ್ಲೊಬ್ರ ದಿನ ಒಂದ್ ಎರಡು ಕುಯ್ಯೋದು.
ಎರಡು ಕೆಜಿ ಮಾಂಸ ಹಾಕು. ದುಡ್ಡು ಕೊಟ್ರೆ ಮಾಂಸ ಹಾಕ್ತೇನೆ.
ಏನ ದುಡ್ಡ?
ಹಳೆ ಬಾಕಿನೂ ಸೇರ್ಸ್ಕೊಡು.
ಕಟ್ ಮಾಡು, ಕಟ್ ಮಾಡ್ಬಿಡಿ.
ಅಲ್ಲ.
ನನ್ ಕಾನ್ಸೆಪ್ಟ್ ಕೇಳ್ಕೊಂಡು ಅರ್ಧ ಕೇಳ್ಕೊಬಿಡಿ.
ಹಣ ಬಂದ, ಹಣ ಬಂದ, ಹಣ ಬಂದ.
ಅಪ್ಪ ಅಪ್ಪ
ಇವನ್ಗಿನ ನಿಂದು ದುಡ್ಡು ಮಾಡಕ್ ಕಾನ್ಸೆಪ್ಟ್ ಅದೇ, ಇವನ ದಪ್ಪ ಮಾಡಕ್ ಕಾನ್ಸೆಪ್ಟ್.
ಕುಡಿದಾನಲ್ಲ ಅವನ ಎನರ್ಜಿ ಬೂಸ್ಟ್.
ಸಾಕಳ.
ಎರಡ್ ಕಡೆ ಆಡ್ಸ.
ಈಗ ಬರೋ ಹೆಂಗದ ಕಾನ್ಸೆಪ್ಟ್ ಹೆಂಗೆ? ಒಂದ್ ಕೋಟಿ, ಬರೀ ನಾಲ್ಕೈದು ವರ್ಷಕ್ಕೆ ಒಂದೊಂದು ಕೋಟಿ, ಒಂದ್ ಐವತ್ತು ಲಕ್ಷ ಮನೆ ಕಡೆ ಡೂಪ್ಲೆಕ್ಸ್ ಮನೆಯ ರಿಚ್ ಆಗಿರೋ ಬಿಡು ಬ್ರೋ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಾವು ಎಷ್ಟು ದಿನ ಮಿಡಲ್ ಕ್ಲಾಸ್
ಅಷ್ಟೊಂದು ಮಾತಾಡ್ತಿದ್ದು ತರಲೆ ಬಿಟ್ಟು ಮೊಬೈಲ್ ಹಿಡ್ಕೊಂಡ್ ಬರ್ತದೆ.
ಏಯ್.
ಡೇಯ್ ಮಡಗ ಸೈಡಿಗೆ ಮೊಬೈಲ್. ಕನ್ನಡ ಮಾತಾಡ್ತಾ
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಎಸೆ ಮೊಬೈಲ್.
ಅವನಿಗೆ ಕೊಡಿಗಿರಕಲ್ಲ, ಆ ಎನರ್ಜಿ ನೋಡ್ಬಿಟ್ಟು ಈ ಬಡಿ ಎನರ್ಜಿ ಕಳ್ಕೊತಾರೆ.
ಹೆಂಗೆ ಈಗ?
ಚೆನ್ನಾಗಿತ್ತು ಕಾನ್ಸೆಪ್ಟು.
ಕಾರ್ಯರೂಪಕ್ಕೆ ತರ್ತೀವಿ.
ಯಾವಾಗ ತರೋದು?
ಈಗ ಬ್ರೋ, ನಾವು ಎರಡ್ ಸಾವಿರದ ಇಪ್ಪತ್ತನೇ ವಯಸ್ಸಲ್ಲಿ ಇದ್ದಾಗಲೇ ಯಾರು ನಾವು ಮಾಡ್ದಿಲ್ಲ.
ಗುರು, ಗುರು, ತಡಿ ಗುರು.
ಈಗ ಇಪ್ಪತ್ತ್ ಮೂರು ವರ್ಷ
ಗುರು, ತಡಿ ಗುರು, ನಾನು ಹೇಳ್ತೀನಿ.
ಈಗಲೂ ಸುಮ್ಕಾಗಿ ನಾವು ಕಾರ್ಯರೂಪಕ್ಕೆ ತಂದಿಲ್ಲ ಅಂದ್ರೆ
ಯಾವ ಯಾಕ ಬಿದ್ದಿ?
ಮೂವತ್ತು ವರ್ಷ ಆಯ್ತು ಗುರು ಮಾಡಿದ್ರೆ.
ನೀವ್ ಹೇಳ್ತಾ ಇರೋದು ವರುಣ್, ನಾನು ಹೇಳ್ತೀನಿ ಕೇಳಿ.
ನಾವೇ ಅನುಭವಿಸ್ಬೇಕಾಯ್ತದೆ.
ನಾವೇ ಸಾವಿರ ರೂಪಾಯಿ ಕೊಟ್ಟು ಒಂದ್ ಕೆಜಿ ಮಾಡಂತ.
ಅವಕಾಶ
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಲೇ, ಹೊಡಿತೀನಿ.
ಬ್ರೋ, ಕುರಿ ಬೆಲ್ಲ
ಏನ್ ನಮ್ಮ
ಇವಾಗ ಹಿಂಗ್ ಮಾಡಿದ್ರೆ ಈಗ ನಾವು ಇದ್ ಮಾಡಕ್ಕಾಗೋದು ಬ್ರೋ.
ಈ ಬಡಿ ತರಲೆ ಬಿಟ್ಟಿದ್ಕನೆ ಏನೋ ಮಾಡ್ತಾರೆ.
ಅಷ್ಟೇ.